ದಾಖಲಾಗಿದ್ರು ಇವರು ಕೋರ್ಟಿನ ಯಾವುದೇ ಅನುಮತಿ ಇಲ್ಲದೇ ಏಕಾಏಕಿ ಬಂದು ನಂದೀಶನನ್ನು.
ನಾನೀಗ ಸ್ಟುಡಿಯೋದಲ್ಲಿ ಲೈವ್ ರೆಕಾರ್ಡಿಂಗ್ ಅಲ್ಲಿ ಇದ್ದೀನಿ.
ಇವ್ರು ನಾಲ್ಕೈದು ಜನ ಇದ್ರಲ್ಲ, ಅವ್ರ ಕೈಗೆ ಸಂಧೆ ಆಯ್ತು ದುಡ್ಡು ಕೊಟ್ಬಿಡುದು, ಅವ್ರು ನೋಡ್ಕೋತಾರೆ ಎಲ್ಲ ಬಿಡು, ಆಯ್ತು ಆಯ್ತು ಅನ್ಕೊ ಬರೋರು.
ಒಂದಷ್ಟು ಜನ ಇದಕ್ಕೆ ರೈತರುಗಳು ಬಂದಿದ್ದಾರೆ ಇಲ್ಲಿ.
ಯಾಕೆ ಕಿತ್ತಾಕ್ತಾ ಇದ್ದಿ ಬಿಡು ಅಂತ ಬೊಕ್ಕಂದಾಗ ನನ್ನ ತಳ್ಬಿಟ್ಟ ಕೆಳಕ್ಕೆ, ಗದ್ದೆ ಒಳಕ್ಕೆ. ಗದ್ದೆ ಒಳಗ್ ತಳ್ಬಿಡ್ತೆ, ಬಿದ್ದಿ ಉಳ್ಳಾಡೋದೆ.
ಇತ್ತೀಚೆಗೆ ಇವ್ರು ಹೇಳ್ತಾರೆ ನಲ್ವತ್ತು ವರ್ಷದಿಂದ ನಾವು ಮಾಡ್ತಿದ್ವು ಅಂತ ಹೇಳ್ತಾರಲ್ವಾ, ನಲ್ವತ್ತು ವರ್ಷದಿಂದ ತೆಂಗಿನ ಮರ ಯಾಕೆ ನೆಟ್ಟಿರ್ಲಿಲ್ಲ ಅವರು?
ಹ್ಮ್
ನಂದೀಶನು ಮುಳ್ತಂತಿ ಆಗ್ತಾ ಇದ್ದಾಗ ಬಂದು ರಾಡ್ ತಗೊಂಡು ಹೊಡಿತೀನಿ ಅಂತ ಅನ್ಕೊಂಡು ಬಂದ. ಎಲ್ಲ ಗಲಾಟೆ ಮಾಡಿ ತಳ್ಳಿ ನೂಕಿ ಇದ್ ಮಾಡಿದ್ರು ನಮ್ನೆಲ್ಲನೂ.
ಸರ್ ನಾವೇನ್ ಯಾರಿಗೇನ್ ಅನ್ಯಾಯ ಮಾಡ್ತಾ ಇಲ್ಲ. ಅವ್ರದ್ದೊಂದು
ಈಗ ಕಾನೂನು ಪ್ರಕಾರ ಅವರಂತೆ ಆದ್ರೆ ನೀವು ಬಿಟ್ಬಿಡ್ಲಿಕ್ಕೆ ರೆಡಿ ಇದ್ದೀರಿ.
ನಮ್ಗೆ ತಕರಾರು ಮಾಡ್ತಾವ್ರೆ. ನಂಜೀಸ ನಮ್ಗೆ ಕೊಲೆ ಕೊಡ್ತಾವ್ನೆ, ಹಾ ಹೊಡಿತೀನಿ ಬಡಿತೀನಿ, ಗದ್ದೆ ತಪ್ಪರ್ ಬೇಡ, ದಾಖಲೆ ತಕ ಬನ್ನಿ ಅಂತ.
ಇದ್ರಲ್ಲಿ ಅದ್ ಬಿಟ್ರೆ ಇನ್ನೇನು ಅವ್ರು ಅವ್ರು ಹೇಳೋ ತರ ಯಾವ್ದು ಇಲ್ಲ ಸರ್ ಅಲ್ಲಿ.
ರಾಡ್ಗಳು ಎತ್ಕೊ ಬರೋದು, ಒಡೆಯುದು, ತಳ್ಳುದು, ಭಾರ ಮಾನಸಿಕವಾದ ಹಿಂಸೆ ಕೊಟ್ಟಿ ರೈತರು ಎದ್ರುಕೊಂಡು ಓಡು ತರ ಒಂದು ಇರ್ತದೆ.
ಸರ್ ಸೆಕೆಂಡ್ ನಾನು ಅದೆಲ್ಲ ಹೇಳ್ತಾ ಇಲ್ಲ, ಜಮೀನ್ ಸಂಬಂಧಪಟ್ಟಂಗೆ ಜಮೀನ್ಗೂ ನಮಗೂ ಏನೋ ಕಮಿಟ್ಮೆಂಟ್ ಇದೆ ಸರ್.
ಈ ಜಮೀನಿಗೆ ಸಂಬಂಧಪಟ್ಟ ಈ ಜಮೀನು ಹೌದಾ?
ಹೌದು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು.
ಸಿದ್ದೇಗೌಡರಿಗೆ ಮೂರು ಬಾರಿ ಕರೆ ಮಾಡಿದ್ದೀನಿ, ರಿಸೀವ್ ಮಾಡ್ತಾ ಇಲ್ಲ. ಸಿದ್ದೇಗೌಡ್ರೆ, ತಮಗೂ ಸಹ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಹಿಂದೆ ಇದೇ ಸಿದ್ದೇಗೌಡರು ನನಗೆ ಕರೆ ಮಾಡಿ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತೀನಿ ಅಂತ ಹೇಳಿ ನನಗೆ ಬೆದರಿಕೆಯನ್ನು ಸಹ ಹಾಕಿದ್ರು. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadutimes digital media. Channapatna ಹೇಳಿ ಕೇಳಿ ಇತಿಹಾಸ ಹಾಗೂ ಪುರಾಣ ಪ್ರಸಿದ್ಧ. ಪ್ರತಿಯೊಂದು ಚಳುವಳಿನೂ ಸಹ ಆರಂಭವಾದಂತದ್ದು ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೀವು ಯಾವ ಹಂತಕ್ಕೆ ಹೋದ್ರು, ಯಾವ ವಿಚಾರದಲ್ಲಿ ಹೋದ್ರು ಚನ್ನಪಟ್ಟಣ ಈ ಬೆಂಗಳೂರು ಮೈಸೂರು ಹೈವೇ ಅಂತ ಸಂದರ್ಭದಲ್ಲಿ ಒಂದು ಮುಂಚೂಣಿಯಲ್ಲಿ ನಿಲ್ಲುತ್ತೆ. ಅದೇ ರೀತಿ ಕೆಲವು ಸಂದರ್ಭಗಳಲ್ಲಿ ಆ ಪಾಳೆಗಾರಿಂದ ಹಿಡಿದು ಇವತ್ತಿನ ಒಂದು ಅಷ್ಟು ಮಂದಿಗೆ ಕೆಟ್ಟತನದಲ್ವೇ ಇದೆ, ಖಂಡಿತವಾಗ್ಲೂ ಅದನ್ನ ಒಪ್ಕೋಬೇಕಾದಂತ ಪರಿಸ್ಥಿತಿ. ಅದೇ ರೀತಿಯಲ್ಲಿ ಅಂದಿನ ಬೆಂಗಳೂರು ಜಿಲ್ಲೆ, ತದನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅದಾದ ನಂತರ ರಾಮನಗರ ಜಿಲ್ಲೆ, ಈಗಿನ ಪ್ರಸ್ತುತ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಈಗ ಪ್ರೆಸೆಂಟ್ ನಗರಕ್ಕೆ ಹೊಂದ್ಕೊಂಡಿರುವಂತಹ ಕಸ್ಬಾ ಹೋಬಳಿ ಮಂಗಳವಾರಪೇಟೆ ಸರ್ವೆ ನಂಬರ್ ಐವತ್ತ ಎರಡು, ಐವತ್ತ ಮೂರು, ಅರವತ್ತ ಏಳು ಈ ಸರ್ವೆ ನಂಬರ್ಗಳಲ್ಲಿ ಕೋಟೆ ಪ್ರದೇಶದಲ್ಲಿದ್ದಂತಹ ರಮಾಬಾಯಿ ಅವರ ಮಗಳು ಸಕ್ಕುಬಾಯಿ ಎಂಬವರ ಹೆಸರಿನಲ್ಲಿ ಹದಿನೇಳು ಎಕರೆ ಇಪ್ಪತ್ತು ನಾಲ್ಕು ಗುಂಟೆ ಕೃಷಿ ಜಮೀನಿತ್ತು. ಕೃಷಿ ಜಮೀನನ್ನ ಉಳುವನೆ ಭೂ ಒಡೆಯ ಅನ್ನುವಂಥ ಸಂದರ್ಭಕ್ಕಿಂತ ಮೊದಲು ಇದೇ ಮಂಗಳವಾರಪೇಟೆ ನಿವಾಸಿಯ ಆಜುಬಾಜಿನವರೆಲ್ಲ ಸೇರಿ ವಿವಿಧ ಜಾತಿಯ, ಅಂದ್ರೆ ಇದರಲ್ಲಿ ಒಕ್ಕಲಿಗರು ಇದ್ದಾರೆ, ಆದಿ ಕರ್ನಾಟಕದವರು ಇದ್ದಾರೆ, ಉಪ್ಪಾರಿದ್ದಾರೆ, ಒಟ್ಟು ಇಪ್ಪತ್ನಾಲ್ಕು ಜನ ಹದಿನೇಳು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನನ್ನ ಉಳುಮೆ ಮಾಡ್ತಾ ಇರ್ತಾರೆ. ಇಂದಿರಾಗಾಂಧಿ ಅವರ ಆಡಳಿತದಲ್ಲಿ ಉಳುವನೆ ಭೂ ಒಡೆಯ ಅಂತ ಬಂದಂತ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಮಂದಿಗೆ ಹದಿನೇಳು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನು ಸಾಗುವಳಿ ಏನ್ ಮಾಡ್ತಾ ಇದ್ರು ಅವರಂತೆ ಆಗುತ್ತೆ. ಅದಾದ್ಮೇಲೆ ಏನು ಕಂಪ್ಲೇಂಟ್ ದಾರು ಅಂತ ಹೇಳಿದರೆ ಈ ಭೂಮಿ ನಮಗ್ ಸಂಬಂಧಪಟ್ಟಿದ್ದು, ಇಂದಿರಾಗಾಂಧಿ ಅವ್ರ ಕಾಲದಲ್ಲಿ ಸಾಗುವಳಿ ಮಾಡ್ತಾ ಇದ್ದಂತ ಸಂದರ್ಭ ನಮ್ಗೆ ಆಗಿದೆ ಅಂತ ಹೇಳಿ ಒಂದಷ್ಟು ಮಂದಿ ಇಪ್ಪತ್ನಾಲ್ಕು ಮಂದಿನಲ್ಲಿ ಹಬ್ಬ ಇರೋದ್ರಿಂದ ಒಂದು ಐದು ಮಂದಿ ಬಂದಿದ್ದಾರೆ. ಅವರು ಕೋರ್ಟಲ್ಲಿ ಈ ಕೇಸ್ ಇದೆ, ನಾನು ಮೊದಲಿಗೆ ಪ್ರಸ್ತುತವಾಗಿ ಹೇಳ್ತೀನಿ, ಕೋರ್ಟಲ್ಲಿ ಕೇಸ್ ಇದೆ. ಆದ್ರೂ ಅವರು ತಾಲೂಕು ಆಫೀಸ್ ಮುಂದೆ ಮೊನ್ನೆ ತಾನೇ ಧರಣಿಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೊಂದಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಕರುನಾಡು ಟೈಮ್ಸ್ ಸ್ಟುಡಿಯೋಗೆ ಬಂದಿದ್ದಾರೆ. ಅವರೆಲ್ಲ ಏನೇ ಹೇಳ್ತಾರೆ, ಈ ಗಲಾಟೆ ಯಾಕಾಯ್ತು ಅನ್ನೋದನ್ನ ಸಂಪೂರ್ಣ ತಿಳಿಸ್ತಾರೆ. ಇದಕ್ಕೂ ಮೊದಲು ಇಪ್ಪತ್ನಾಲ್ಕು ಮಂದಿಯಲ್ಲಿ ಈಗ ಹತ್ತೊಂಬತ್ತು ಜನ ಪ್ರಸ್ತುತ ಪಾಣಿ ಪಾಣಿ ಒಂದು ಮಾಡ್ಕೊಂಡಿಲ್ಲ, ಇನ್ ಬಾಕಿ ಹದ್ಬಸ್ತಲ್ಲಿ ಇದೀವಿ ಅಂತ ಹೇಳ್ತಾ ಇದಾರೆ. ಹತ್ತೊಂಬತ್ತು ಜನದಲ್ಲೂ ಸಹ ಒಂದ್ ನಾಲ್ಕು ಜನ ಎದುರ್ಕೊಂಡು ಮತ್ತಷ್ಟು ಬಂದಿಲ್ಲ, ಒಂದ್ ಹದಿನೈದು ಜನ ಮಾತ್ರ ಈಗ ನಾವು ಕೇಸ್ ಹಾಕೊಂಡಿದೀವಿ ಅಂತಾನು ಹೇಳ್ತಾರೆ. ಈ ಹದಿನೈದು ಜನದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಏನು ಇವರಂತೆ ಆಯ್ತು. ಅದಾದ್ಮೇಲೆ ಮೊದಲನೇ ಬಾರಿ ಮತ್ತೆ ಎರಡನೇ ಬಾರಿನೂ ಸಹ ಇವರಂತೆ ಟ್ರಿಬ್ಯುನಲ್ ಅಲ್ಲೂ ಸಹ ಆಗಿದೆ ಅಂತ ಇವರು ಹೇಳಿಕೆನ ಮತ್ತೆ ದಾಖಲೆಗಳ ಪ್ರಸ್ತುತ ದಾಖಲೆಗಳನ್ನ ತೋರಿಸ್ತಾ ಇದ್ದಾರೆ. ಇಷ್ಟೆಲ್ಲ ಪೀಠಿಗೆ ಯಾಕಪ್ಪ ಅಂತ ಅಂದ್ರೆ ಅದಾದ ನಂತರ ಇವರು ಸಾವಿರದ ಒಂಬೈನೂರ ಎಂಬತ್ತಾರಿಂದ ಇದುವರೆಗೂ ಸುಮ್ಮನಿದ್ದಂತವ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಜಮೀನು ನಮಗ್ ಸಂಬಂಧಪಟ್ಟದ್ದು ಅಂತ ಹೇಳಿ ಅದೇ ಮಂಗಳವಾರಪೇಟೆ ನಿವಾಸಿ ಸಿದ್ದೇಗೌಡ ಎಂಬುವರು ಏಕಾಏಕಿ ದಾಳಿಯನ್ನು ನಡೆಸ್ತಾರೆ. ಈ ಜಮೀನು ನಮ್ದು, ನೀವು ಉಳುಮೆ ಮಾಡಬೇಡಿ, ಯಾವುದೇ ಬೆಳೆಯನ್ನ ಹಾಕ್ಬೇಡಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಯಾಕೆ ಹಿಂಗಾಯ್ತು ಅಂತ ಹೇಳಿ ಇವ್ರ ಮೂಲವನ್ನ ಹುಡುಕೊಂಡಂತ ಸಂದರ್ಭದಲ್ಲಿ ಅದೊಬ್ಬ ಓರ್ವ ರೈತ ಮುಖಂಡ ವಿಶ್ವನಾಥ್ ಎಂಬಂತವರು ಒಂದಷ್ಟು ಜ ಮಾಹಿತಿಯನ್ನು ತಗೊಂಡಂತ ಸಂದರ್ಭದಲ್ಲಿ ಇದು ಮೂಲ ಹುಡುಕೊಂಡು ಹೋದಾಗ ಸಾವಿರದ ಒಂಬೈನೂರ ಎಂಬತ್ತಾರಕ್ಕಿಂತ ಹಿಂದೆ ಹೇಗಿತ್ತು, ಎಂಬತ್ತಾರಲ್ಲಿ ಏನಾಯ್ತು, ಅದಾದ ನಂತರ ಏನಾಯ್ತು, ಪ್ರೆಸೆಂಟ್ ಈಗ ಏನಾಯ್ತು ಅಂತ ಹೇಳಿ ಮಾಹಿತಿಯನ್ನು ತಂದಿದ್ದಾರೆ. ಸೊ ಅವ್ರ ಬಾಯಲ್ಲೇ ಇದನ್ನೆಲ್ಲ ಡೀಟೇಲ್ಸ್ ನ ಕೇಳ್ತಾ ಹೋಗ್ತೀನಿ.
ಎಂ ಸಿ ವಿಶ್ವನಾಥ, ಮಂಗಳವಾರಪೇಟೆ, ಚನ್ನಪಟ್ಟಣ. ಕೋಟೆ ಶ್ರೀ ರಾಮದೇವ್ರ ಪ್ರಸನ್ನ ದೇವಸ್ಥಾನ, ಬಿ ಎನ್ ಸಕೋಬಾಯಿ, ತಾಯಿ ರಮಾಬಾಯಿ, ಹದಿನೇಳು ಎಕರೆ ಇಪ್ಪತ್ನಾಲ್ಕು ಕುಂಟೆ ಜಮೀನು ನಮಗೂ ಅವ್ರಿಗೂ ಒಂದು ಪಾಲ್ ಕೊಟ್ಟಿರ್ತಾರೆ. ಇಂದಿರಾಗಾಂಧಿ ಕಾಲದಲ್ಲಿ ಉಳುವವನೇ ಭೂಮಿ ಒಡೆಯ ಇಪ್ಪತ್ನಾಲ್ಕು ಜನ ಡಿಕ್ಲರೇಷನ್ ಕೊಟ್ಟಿರ್ತೀವಿ. ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಅಂದಿನ ಡಿ ಸಿ, ಸ್ಪೆಷಲ್ ತಹಸೀಲ್ದಾರು ಸ್ಪಾಟ್ ಮಾಜೂರ್ ಮಾಡಿ ನಮಗೆ ಸ್ಕೆಚ್ ಮಾಡಿ ರೈತರಿಗೆ ಜಮೀನನ್ನ ಕೊಟ್ಟಿರ್ತಾರೆ ಇಪ್ಪತ್ನಾಲ್ಕು ಜನಕ್ಕೆ. ಅದರಲ್ಲಿ ನಾಲ್ಕು ಜನ ಆದಿ ಕಾಲೋನಿ, ನಾಲ್ಕು ಜನ ಉಪ್ಪಾರು, ಒಂದ ಹನ್ನೆರಡು ಜನ ಒಕ್ಕಲಿಗ ಗೌಡ ಜನಗಳು ಇರ್ತಾರೆ. ಒಬ್ಬೊಬ್ಬರಿಗೆ ಹದಿನಾರು ಕುಂಟೆ, ಇಪ್ಪತ್ತಾರು ಕುಂಟೆ, ಇಪ್ಪತ್ತು ಕುಂಟೆ, ಒಂದ್ ಎಕರೆ, ಎರಡು ಎಕರೆ ಮಾತ್ರ ಆ ಜನಗಳಿಗೆ, ರೈತರಿಗೆ ಇರುತ್ತದೆ. ಬೇರೆ ಯಾವುದೇ ಒಂದು ಕುಂಟೆ ಜಮೀನು ಇರುವುದಿಲ್ಲ. ಅದರಲ್ಲಿ ಜೀವನ ಮಾಡ್ಕೊ ಬರ್ತಾ ಇರ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಏಕಾಏಕಿ ಬಂದು ಒಂದು ದನಿನ ಕೊಟ್ಟಿಗೆಯನ್ನ ಕಟ್ತಿರೋದನ್ನ ಉಂಟಿಸಿದಾಗ ನನಗೆ ಅವಾಗ ಗೊತ್ತಾಗುತ್ತೆ ಇದು ಏನು ಈ ತರ ಆಯ್ತಾ ಇದೆ ಅನ್ಬಿಟ್ಟು. ತಾಲೂಕ್ ಆಫೀಸಲ್ಲಿ ಕೆಲವು ದಾಖಲಾತಿಗಳನ್ನ ತೆಗೆದುಕೊಂಡು ನಾನು ಸಿವಿಲ್ ನ್ಯಾಯಾಲಯಕ್ಕೆ ಆ ದಾವೆಯನ್ನು ಹೂಡ್ತೀನಿ. ಅದು ಕೇಸ್ ನಂಬರ್ ಬಂದು ಓ ಎಸ್ ಐವತ್ತೇಳು ಬಾರ್ ಹತ್ತೊಂಬತ್ತು. ಅದು ನಾವು ಏಳು ಜನ ಯಾವಾಗ ಕೇಸ್ ಹಾಕ್ತಿವಿ, ಇನ್ನ ಐದು ಜನ ಏಳು ಜನ ರೈತರುಗಳು ಬರ್ತಾರೆ. ಆದಿ ಕಾಲೋನಿಯರು ಇಬ್ರು, ಮತ್ತೆ ತಿರ್ಗಾ ಉಪ್ಪಾರು ಮತ್ತೆ ಗೌಡ್ರು ಸೇರಿ ಒಂದು ಏಳು ಜನ, ಅವ್ರಿಗೂ ಒಂದು ವೈ ಎಸ್ ಕೇಸ್ ಆಗುತ್ತೆ. ಕೆಳಗಡೆ ಕಿರಿಯ ನ್ಯಾಯಾಲಯದಲ್ಲಿ ಎರಡು ಪ್ರಕರಣ ದಾಖಲಾಗಿರ್ತದೆ. ದಾಖಲಾಗಿದ್ರು ಇವರು ಕೋರ್ಟಿನ ಯಾವುದೇ ಅನುಮತಿ ಇಲ್ಲದೇನೆ ಏಕಾಏಕಿ ಬಂದು ನಂದೀಶ ಅನ್ನೋ ಮುಳ್ತಂತಿ ಕಲ್ತ ಕಲ್ಕಂಬ ಎಲ್ಲ ಆ ಹಾಕೊಂಡು ರೈತರುಗಳಿಗೆ ದೌರ್ಜನ್ಯ ಮಾಡಿ ಆ ರಾಡ್ಗಳು ಎತ್ಕೊ ಬರೋದು, ಒಡೆಯುದು, ತಳ್ಳುದು, ಭಾರ ಮಾನಸಿಕವಾದ ಹಿಂಸೆ ಕೊಟ್ಟು ರೈತರು ಎದ್ರುಕೊಂಡು ಓಡುವ ಓಡು ತರ ಒಂದು ಇರ್ತದೆ. ಅದು ಕೋರ್ಟ್ಗೆ ನಾವು ಇವಾಗ ತಿರ್ಗಾ ಈ ಎಮರ್ಜೆನ್ಸಿ ಒಂದು ನಮ್ಗೆ ಸ್ಟೇ ಕೊಡಿ ಅಂತ ನಾವು ಹಾಕೊಂಡಿದೀವಿ. ಅದು ಏನಾಯ್ತದೆ ನೋಡ್ಬೇಕಾಯ್ತದೆ. ಇವ್ರು ಕೋರ್ಟ್ ಪರ್ಮಿಷನ್ ಇಲ್ದೇನೆ ಬೆಳೆ ಹಾನಿ ಮಾಡಿರ್ತಾರೆ, ಹಸ್ಕುಳ್ ಬಿಟ್ಟಿರ್ತಾರೆ, ಕುಡ್ಲಿಂದ ಎಲ್ಲ ಭತ್ತದ ಬೆಳೆಯನ್ನ ನಾಶ ಮಾಡಿರ್ತಾರೆ, ಟ್ರ್ಯಾಕ್ಟರ್ ರೋಟ್ರಿ ಸಮೇತ ತಗೊಂಡು ಎಲ್ಲ ಉಳುಮೆ ಮಾಡಿ ನಾಶ ಮಾಡಿರ್ತಾರೆ. ಎರಡನೇ ಸರಿ ಲ್ಯಾಂಡ್ ಟ್ರಿಬ್ಯುನಲ್ ವರದೇಗೌಡರು ಕಾಲದಲ್ಲಿ ಲ್ಯಾಂಡ್ ಟ್ರಿಬ್ಯುನಲ್ ಇವರೇ ಪಾಸ್ ಮಾಡ್ಕೋತಾರೆ. ಪಾಸ್ ಮಾಡ್ಕೊಂಡು ಕೆ ಟಿ ಹೈಕೋರ್ಟ್ ಹೋಯ್ತಾರೆ, I C M A ಸಿದ್ದೇಗೌಡರು ಹೋಯ್ತಾರೆ. ಆವಾಗ ನಮ್ಮ ರೈತರುಗಳಿಗೆ ಏನು ಗೊತ್ತಿರೋದಿಲ್ಲ, ಉಳುಮೆ ಮಾಡ್ಕೊ ಬರ್ತಾ ಇದೀವಿ, ಏನೋ ನಮ್ಮಂತೆ ಆಗ್ಬೋದು ಆಗ್ಬೋದು ಅಂತ ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ಇಪ್ಪತ್ತು ವರ್ಷದಲ್ಲೇ ಇವ್ರಿಗೆ ಪಾಣಿ ಆಗಿರ್ತದೆ. ಪಾಣಿ ಆಗಿದ್ರೆ ಇವರು ಜಮೀನೊಳಗೆ ಕಾಲಿಟ್ಟಿರುವುದಿಲ್ಲ. ಈಗ ಬಂದು ಭೂಮಿ ಬೆಲೆ ಬಾಳ್ತದೆ ಅಂದ್ಬಿಟ್ಟು ಈ ತರ ಆ ಕೆಲವು ಇವ್ರಿಗೆ ನಂದೀಶ, ಎಂಟು ಚೆನ್ನೇಗೌಡ, ಬಾಬು ಕೃಷ್ಣ, ಬಾಬು ಕೃಷ್ಣ ಅನ್ನೋರ್ ಮೇಲೆ ಅಟ್ರಾಸಿಟಿ ಕೇಸ್ ಆಗಿರ್ತದೆ. ಈಗ ಬೇಲಿಂದ ಹೊರಗಡೆ ಬಂದು ಇದನ್ನೆಲ್ಲ ಕೃತ್ಯಗಳನ್ನ ಎಸಗಿ ರೈತರುಗಳಿಗೆ ಆ ಅವಾಚ್ಯ ಶಬ್ದಗಳಿಂದ ಬೈದು, ಒಡೆಯುದು, ಗಲಾಟೆ ಮಾಡೋದು, ಎದುರಿಸುದು, ಈ ತರ ಮಾಡ್ಕೊಂಡು ಬಂದಿರ್ತಾರೆ.
ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನ್ಯಾಯಾಲಯದಲ್ಲಿ ಇರೋದ್ರಿಂದ ನಾನು ಖಂಡಿತವಾಗ್ಲೂ ಯಾವುದೇ ಆಕ್ಷೇಪಣೆ ಮತ್ತೊಂದನ್ನು ಮಾಡ್ಲಿಕ್ಕೆ ನಾನು ರೆಡಿ ಇಲ್ಲ. ಆದ್ರೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಅದು ತಹಶೀಲ್ದಾರ್ ಕೋರ್ಟ್ ಇರ್ಬೋದು, ಉಪವಿಭಾಗಾಧಿಕಾರಿ ಅಂದ್ರೆ ಎ ಸಿ ಕೋರ್ಟ್ ಇರ್ಬೋದು, ಡಿ ಸಿ ಕೋರ್ಟ್ ಇರ್ಬೋದು, ಅಥವಾ ನ್ಯಾಯಾಲಯಗಳಲ್ಲಿ ಇವ್ರು ಹೋಗಿರುವಂತದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಸಂಪೂರ್ಣ ಮಾಹಿತಿಯನ್ನು ಇವ್ರ ಹತ್ರ ಕಲೆ ಹಾಕಿ, ಏನು ಇವತ್ತು ಎಂಬತ್ತಾರಲ್ಲಿ ಆಗಿದ್ದಂಥದ್ದು ಯಾರ್ಯಾರ ಹೆಸರಿಗಾಗಿತ್ತು ಅವರು ಇಲ್ಲ, ಅದಾದ್ಮೇಲೆ ಅವ್ರ ಮಕ್ಕಳ ಹೆಸರಿಗಾಗಿತ್ತು ಅವರೂ ಇಲ್ಲ, ಈ ಮೂರನೇ ತಲೆಮಾರು ಬಂದಿದೆ, ಮೂರನೇ ತಲೆಮಾರು ಉಳುಮೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಅಷ್ಟೇ ನನ್ನ ಮನವಿಯಾಗಿದೆ. ಹಾಗಾಗಿ ಈಗ ನಾನು ಎಲೆಕೆರೆ ನಂದೀಶ್ ಮಧ್ಯದಲ್ಲಿ ಹೋಗಿದ್ರು ಮೊನ್ನೆ ಗಲಾಟೆ ಆದಂತ ಸಂದರ್ಭದಲ್ಲಿ ಅವ್ರಿಗೂ ಸಹ ಕರೆ ಮಾಡಿ ಕೇಳಿದ್ದೀನಿ ಏನಿದು ಸಮಸ್ಯೆ ಅಂತ ಹೇಳಿ, ಅವರು ಸಂಪೂರ್ಣ ಉತ್ತರವನ್ನು ನೋಡಿ ನೀಡಿದ್ದಾರೆ. ಆ ನಮಸ್ಕಾರ ನಂದೀಶ್ ಅಣ್ಣ,
ಅಣ್ಣ ಹೇಳಿ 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 ಅಣ್ಣ.
ಎಲ್ಲಿ ಫ್ರೀ ಇದ್ದೀರಾ?
ಹಾ ಹೇಳ್ರಣ್ಣ.
ನಾನೀಗ ಸ್ಟುಡಿಯೋದಲ್ಲಿ ಲೈವ್ ರೆಕಾರ್ಡಿಂಗ್ ಅಲ್ಲಿ ಇದ್ದೀನಿ. ನೀವು
ಓಕೆ.
ಒಂದಷ್ಟು ಜನ ಇದಕ್ಕೆ ರೈತರುಗಳು ಬಂದಿದ್ದಾರೆ ಇಲ್ಲಿ. ಐವತ್ತೆರಡು, ಐವತ್ಮೂರು, ಅರವತ್ತೇಳು ಮಂಗಳವಾರಪೇಟೆ ಕಸಬಾ ಹೋಬಳಿ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ.
ಓಕೆ.
ಆ, ಹಂಗಾಗಿ ಅವ್ರು ಏನ್ ಹೇಳ್ತಾರೆ ಅಂತ ಅಂದ್ರೆ, ನಮ್ಮ ಸ್ಟುಡಿಯೋದಲ್ಲಿ ಬಂದು ನಂದೀಶ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ರೆಲ್ಲ ಒಂದ್ ಕಡೆ ಸಿದ್ದೇಗೌಡರ ಜೊತೆ ಕಮಿಟ್ಮೆಂಟ್ ಮಾಡ್ಕೊಂಡು ನಮ್ಮನ್ನ ಬಲವಂತವಾಗಿ ಹೊರದಬ್ಲಕ್ ಬಂದಿದ್ದಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ.
ಹಾ ಓಕೆ.
ಹ್ಮ್ ತಾವೇನ್ ಹೇಳ್ತೀರಿ ಇದಕ್ಕೆ?
ಅಣ್ಣ, ಅದು ಸಿದ್ದೇಗೌಡ್ರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ ಜಮೀನು ಇದು ಇದು ಟೆನೆನ್ಸಿ ಅಂದ್ರೆ ಅವರು ಬ್ರಾಹ್ಮಣರ ಹತ್ರ ಸಕುಬಾಯಿ ಮತ್ತೆ ರಾಮಾಬಾಯಿ ಅನ್ನೋರ ಹತ್ರ ಟೆನೆನ್ಸಿ ಇರ್ತದೆ.
ಹ್ಮ್ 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 ಅಲ್ಲ, ಅದು ಅದು ಅದನ್ನ ಸಿದ್ದೇಗೌಡರು ಹೇಳ್ತಾರೆ.
ಅವ್ರು
ಸೊ
ಅಲ್ಲ, ನಾನು ಹೇಳ್ಬಿಡ್ತೀನಿ, ಮಾಹಿತಿ ಕೊಡ್ಬೇಕಲ್ವಾ ನಿಮ್ಗೆ?
ಹ್ಮ್ ಹ್ಮ್
ಸಂಪೂರ್ಣ ಮಾಹಿತಿ ಕೊಟ್ಬಿಡ್ತೀನಿ. ನನ್ಗೆ ಗೊತ್ತಿರೋ ಇಲ್ವೋ ನಿಮ್ಗೆ ಗೊತ್ತಾಗ್ಬೇಕಲ್ವಾ?
ಹ್ಮ್ ಅಲ್ಲ, ನಿಮ್ಗೂ ಸಿದ್ದೇಗೌಡರಿಗೆ ಏನ್ ಸಂಬಂಧ?
ಹಾ, ಹಂಗಿದ್ದಾಗ
ಸಿದ್ದೇಗೌಡರ ಜಮೀನು ಮತ್ತೆ ಇವರು ಸಕ್ಕುಬಾಯಿ ಅವ್ರ ಜಮೀನು ಅಥವಾ ಈಗ ರೈತ ಉಳುಮೆ ಮಾಡ್ತಾ ಇರೋ ಜಮೀನಿಗೂ ನಿಮ್ಗೂ ಏನ್ ಸಂಬಂಧ ಅಂತ ನನ್ನ ಪ್ರಶ್ನೆ.
ಸರ್, ನನ್ಗೂ ಅವ್ರಿಗೂ ಅಂತ ಅಂದ್ರೆ ನನ್ ಕಮಿಟ್ಮೆಂಟ್ ಇದೆ ಸರ್. ಅದು ಅದೀಗ ನಾನು ಪಬ್ಲಿಕ್ ಸಿದ್ದೇಗೌಡರು ನಂದೇನೋ ಕಮಿಟ್ಮೆಂಟ್ ಇದೆ
ಯಾವ ತರ ಕಮಿಟ್? ಆ ಕಮಿಟ್ಮೆಂಟ್ಗೆ ನೀವು ಇವರ ವಿರುದ್ಧ ಅಂದ್ರೆ ರೈತರ ವಿರುದ್ಧ ಸಿದ್ದೇಗೌಡರ ಪರ ಇದೆ.
ಸರ್. ರೈತರು ರೈತರ ವಿರುದ್ಧ ಅಲ್ಲ, ರೈತರ ವಿರುದ್ಧ ಪ್ರಶ್ನೆ ಬರ್ತಾ ಇಲ್ಲ ಇಲ್ಲಿ.
ಹ್ಮ್
ರೈತರ ವಿರುದ್ಧ ನಾನಿಲ್ಲ.
ಹ್ಮ್
ನಾನ್ ಹೇಳ್ತಾ ಇರೋದು ಸಿದ್ದೇಗೌಡರ ಹತ್ರ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇಲ್ಲಿವರೆಗೂ ಆರ್ ಟಿ ಸಿ ಅವ್ರ ಹೆಸರಲ್ಲಿದೆ.
ಹ್ಮ್ ಹ್ಮ್
ಕೋರ್ಟ್ ಕೇಸ್ ಹಾಕಿದ್ದು, ಕೋರ್ಟ್ ಕೇಸು ಸುಧಾ ಸಿದ್ದೇಗೌಡರು ಗೆದ್ದಿದ್ದಾರೆ.
ಹ್ಮ್ ಹ್ಮ್
ಅದು ಎಲ್ಲೆಲ್ಲಿ ಅಂತ ಹೇಳ್ಬಿಡ್ತೀನಿ.
ಹ್ಮ್
ತಹಸೀಲ್ದಾರ್ ಟ್ರಿಬ್ಯುನಲ್ ಕೇಸ್ ಇತ್ತು, ಅದಾದ್ಮೇಲೆ ಜಿಲ್ಲಾ ಸೆಷನ್ ಕೋರ್ಟ್ ಅಲ್ಲಿ ಇತ್ತು, ಹೈಕೋರ್ಟ್ ಫಸ್ಟ್ ಬೆಂಚ್ ಅಲ್ಲಿ ಇತ್ತು, ಹೈಕೋರ್ಟ್ ಸೆಕೆಂಡ್ ಬೆಂಚ್ ಅಲ್ಲೂ ಸಿದ್ದೇಗೌಡರ ಗೆದ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕೇಸು ಅವರಂತೆ ಆಗಿದೆ.
ಹ್ಮ್
ಇಷ್ಟೆಲ್ಲ ಆದ್ಮೇಲೆ ಅವರು ಸುಮಾರು ವರ್ಷಗಳಿಂದ ಪೊಸಿಷನ್ ಪ್ಲಸ್ ವ್ಯವಸಾಯ ಎಲ್ಲ ಅವರೇ ಮಾಡ್ಕೊ ಬರ್ತಾ ಇದ್ದಾರೆ.
ಹ್ಮ್ ಪೊಸಿಷನ್ ಅಲ್ಲಿ ಇವತ್ತುವರೆಗೂ ಇವರೇ ಇದ್ದಾರೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಎಲ್ಲೂ ಇಲ್ಲ ಸರ್. ನಾವು ನಮ್ಮ ಪ್ರಾಪರ್ಟಿ ಏನಿದೆ ಪ್ರಾಪರ್ಟಿಗೆ ಕಲ್ಕಂಬ ಹಾಕ್ಸಿದೀವಿ.
ಈಗ ನಂದೀಶ್ ಅವರೇ, ನನ್ನ ನನ್ನ ಮೂಲ ಪ್ರಶ್ನೆ ನಂದಿಷ್ಟೇನೆ.
ಹೇಳಿ ಸರ್,
ನನಗೆ ಈ ವಿಚಾರಗಳನ್ನ ಈಗ ನಾನು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಆಮೇಲೆ ಕೋರ್ಟಲ್ಲಿ ಇದೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಕಾನೂನು ಇದೆ, ಅವ್ರು ಮಾಡ್ತಾರೆ.
ಹೇಳಿ ಸರ್. ಹೌದು ಹೌದು ಹೌದು
ನಾನ್ ಕೇಳ್ತಾ ಇದ್ದು ನಿಮ್ಗೂ ಸಿದ್ದೇಗೌಡರ ಜಮೀನ್ಗೂ ಏನ್ ಸಂಬಂಧ ಅಂತ. ನಿಮ್ಮ ವೈಯಕ್ತಿಕ ವೈಯಕ್ತಿಕವಾಗಿ ಅವ್ರ ವೈಯಕ್ತಿಕವಾಗಿ ನಿಮ್ಮ ಅವರ ಒಡನಾಟ ವ್ಯವಹಾರ ಸೆಕೆಂಡ್ರಿ.
ಸರ್, ಕಮಿಟ್ಮೆಂಟ್ ಇದೆ ಸರ್. ಸರ್, ಸೆಕೆಂಡ್ರಿ ನಾನು ಅದೆಲ್ಲ ಹೇಳ್ತಾ ಇಲ್ಲ.
ಈ ಜಮೀನಿಗೆ ಸಂಬಂಧಪಟ್ಟ ಈ ಜಮೀನು
ಜಮೀನ್ ಸಂಬಂಧಪಟ್ಟಂಗೆ ಜಮೀನ್ಗೂ ನಮಗೂ ಏನೋ ಕಮಿಟ್ಮೆಂಟ್ ಇದೆ ಸರ್.
ಹೌದಾ? ಅಂದ್ರೆ ನೀವು ಜಮೀನ್ ಪರ್ಚೇಸ್ ಮಾಡಿದೀರಾ ಅವ್ರದ್ದು?
ಹೌದು ಸರ್, ಹೌದು ಸರ್, ಹೌದು
ಹೌದಾ? ಸೊ ಹಾಗಾಗಿ ಅವ್ರ ಜಮೀನ್ ನಿಮಗೆ ಪಾಣಿ ಮತ್ತೆ ಈ ಖಾತೆ ಎಲ್ಲ ಆಗಿದೆಯಾ?
ಸರ್. ಇನ್ನ ಇಲ್ಲ, ಅದಿನ್ನ ಟೈಮ್ ಇರುತ್ತೆ, ಆಗುತ್ತೆ ಸರ್. ಎಲ್ಲ ಆ ಟೈಮ್ ಯಾವ ಟೈಮ್ ಬೇಕಾಗುತ್ತೆ ಆ ಟೈಮ್ ಆಗುತ್ತೆ.
ಅಂದ್ರೆ ಸಿದ್ದೇಗೌಡ ಈಗ ಏನು ಸಕ್ಕುಬಾಯಿ ಅವ್ರದ್ದು ಜಮೀನನ್ನ ರೈತರುಗಳಿಗೆ ಅಂತ ಮೊದ್ಲು ಎಲ್ಲ ರಫೇಲ್ ಆಗುತ್ತೆ, ಅದಾದ್ಮೇಲೆ ಸಿದ್ದೇಗೌಡರಿಗಾಗುತ್ತೆ, ಸಿದ್ದೇಗೌಡರಿಂದ ಅಂತ ತಾವು ತಗೊಂಡಿದ್ದೀರಿ.
ಇಲ್ಲ ಸರ್,
ಆ ಕಮಿಟ್ಮೆಂಟ್ ಮೇಲೆ ನೀವು ಅಲ್ಲಿ ಗಲಾಟೆ ಸಂದರ್ಭದಲ್ಲಿ ಹೋಗಿದ್ರಿ.
ಹಾ, ಗಲಾಟೆ ಸಂದರ್ಭ ಏನು ಇಲ್ಲ ಸರ್. ನಾವು ದಾಖಲಾತಿ ಪ್ರಕಾರ ಯಾರ ಹತ್ರ ಕೇಳ್ಬೇಕು ಅವ್ರ ಹತ್ರ ಕೇಳ್ಕೊಂಡು ಮುಳ್ತಂತಿ ಅನ್ಬೇಕು. ಜಮೀನ್ ಹದ್ಬಸ್ತು ಈ ತರ ಲಾಸ್ಟ್ ಟೈಮ್ ಗಲಾಟೆಯಾಗಿ ಸುಮ್ನೆ ಒಂದ್ ಜಮೀನ್ ಒಳಗಡೆ ಏಕಾಏಕಿ ಇವ್ರು ಹೋಗಿ ಆ ಇತ್ತೀಚೆಗೆ ಇವ್ರು ಹೇಳ್ತಾರೆ ನಲ್ವತ್ತು ವರ್ಷದಿಂದ ನಾವು ಮಾಡ್ತಿದ್ವು ಅಂತ ಹೇಳ್ತಾರಲ್ವಾ, ನಲ್ವತ್ತು ವರ್ಷದಿಂದ ತೆಂಗಿನ ಮರ ಯಾಕೆ ನೆಟ್ಟಿರ್ಲಿಲ್ಲ ಅವರು?
ಹ್ಮ್ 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 ಹ್ಮ್
ಈಗ ಒಂದು ಎರಡು ವರ್ಷ ಎರಡು ತಿಂಗಳಿಂದ ಒಂದು ಅಲ್ಟ್ರಾಸಿಟಿ ಕೇಸ್ ಮಾಡಿಸಿ ಉಳುಕ್ ಹೋಗೋದು, ಭತ್ತ ನೆಡಕ್ ಹೋಗೋದು, ಈ ತರ ಎಲ್ಲ ಮಾಡಿದ್ರೆ ಯಾವ ರೀತಿ ಬರುತ್ತೆ ಎಲ್ಲಿ ಉಳ್ತಿದ್ರು ಸರ್?
ಅಂದ್ರೆ ಅದಕ್ ಮೊದ್ಲು ಉಳ್ತಾ ಇರ್ಲಿಲ್ಲ, ರೈತರುಗಳು ಉಳ್ತಾ ಇರ್ಲಿಲ್ಲ. ಈಗ ಇಪ್ಪತ್ನಾಲ್ಕು ಜನ ಇದ್ರು.
ಈಗ ಇವತ್ತು ತೆಂಗಿನ ಮರ ಹಾಕೋರು ನಲ್ವತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾ ಇರೋರು ಯಾಕೆ ತೆಂಗಿನ ಮರ ಹಾಕಿಲ್ಲ ಅವತ್ತು?
ಹ್ಮ್
ಅಲ್ವಾ ಶ್ರೀನಿವಾಸ್ ಅವ್ರೆ?
ಹ್ಮ್
ಹಾ, ನಾವ್ ಕೇಳೋದು ನೀವು ನಲ್ವತ್ತು ವರ್ಷದಿಂದ ವ್ಯವಸಾಯ ಮಾಡ್ತೀವಿ ಅಂತ ಎಲ್ರ ಹತ್ರ ಹೇಳ್ತಾ ಇದೀರಲ್ವಾ?
ಅಂದ್ರೆ ನಿಮ್ದು ಸ್ಪಷ್ಟ ಉದ್ದೇಶ, ಈಗ ನೀವು ಅಲ್ಲಿ ಜಮೀನ್ ತಗೊಂಡಿದ್ದೀರಿ, ನಲ್ವತ್ತು ವರ್ಷದಿಂದ ಹತ್ತು ವರ್ಷದಲ್ಲಿ ಸಿದ್ದೇಗೌಡ್ರೆ ಇದ್ರು, ಈ ಬಾಕಿ ರೈತರುಗಳು ಇರ್ಲಿಲ್ಲ, ಹಂಗಾಗಿ ಆ ಜಮೀನ್ ನಾನು ತಗೊಂಡಿದ್ದೀನಿ, ಹಂಗಾಗಿ ನನ್ ಕಮಿಟ್ಮೆಂಟ್ ಇದೆ, ನಾನು ಅಲ್ಲಿ ಹೋಗಿದ್ದೆ ಅಂತ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ನಾವೇನ್ ಯಾರಿಗೇನ್ ಅನ್ಯಾಯ ಮಾಡ್ತಾ ಇಲ್ಲ. ಅವ್ರ ದಾಖಲಾತಿ ಇದೆ, ಕೋರ್ಟಿಂದ ಆದೇಶ ಬಂದ್ರೆ ಈ ತರ ಜಮೀನ್ ನಮ್ದು, ಈಗ ಇದು ನಮ್ದಿದೆ ಅಂತ ಏನಾರು ತಗೋ ಬಂದ್ರೆ ಅವ್ರು ಮೊನ್ನೆ ತಹಸೀಲ್ದಾರ್ ಹತ್ರ ಬಂದಿದ್ರು, ತಹಸೀಲ್ದಾರ್ ಒಂದೇ ಮಾತು ಹೇಳಿದ್ರು, ನೋಡಿ ಇದು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಮಡಗಿದ್ದಾರೆ, ವಿತ್ ಆರ್ ಟಿ ಸಿ ಸಮೇತ ತಂದ್ ಮಡಗಿದ್ದಾರೆ, ಕೋರ್ಟ್ ಆದೇಶ ತಂದ್ ಮಡಗಿದ್ದಾರೆ, ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹತ್ರ ದಾಖಲಾತಿ ಇದೆ, ನೀವು ಕೋರ್ಟ್ ತೀರ್ಮಾನ ಮಾಡ್ಕೊ ಬಂದ್ರೆ ಮಾತ್ರ.
ಹ್ಮ್ ಹ್ಮ್ ಅಂದ್ರೆ ಈಗಲೂ ಈಗ ಕಾನೂನು ಪ್ರಕಾರ ಅವರಂತೆ ಆದ್ರೆ ನೀವು ಬಿಟ್ಬಿಡ್ಲಿಕ್ಕೆ ರೆಡಿ ಇದ್ದೀರಿ.
ಈಗ ನಿಮ್ಗೂ ಕಾನೂನಲ್ಲಿ ಕಾನೂನು ಕಾನೂನು ಅಂದ್ರೆ ಅವ್ರಂತೆ ಆದ್ರೆ ಅವ್ರು ಮಾಡ್ಕೊ ಬರ್ಲಿ ಸರ್.
ಒಟ್ಟೆ ನಿಮ್ಗೂ ಜಮೀನಿಗೂ ಜಮೀನ್ ನೀವು ಸಿದ್ದೇಗೌಡರಿಂದ ಪರ್ಚೇಸ್ ಮಾಡಿದಿರಿ, ಹಂಗಾಗಿ ನೀವು
ಸಂಬಂಧಪಟ್ಟಂತೆ ಬರ್ತಾರೆ ಸರ್. ಆ ನನಗೂ ಅವ್ರಿಗೂ ಸಂಬಂಧ ಇದೆ ಸರ್. ಅದ್ ಪರ್ಚೇಸು ಇನ್ನೊಂದು ಅನ್ನೋದಕ್ಕಿಂತ ಮುಖ್ಯವಾಗಿ ಸಿದ್ದೇಗೌಡರು ನನ್ಗೂ ಜಮೀನ್ದು ಸಂಬಂಧ ಇದೆ.
ಹ್ಮ್ ಹ್ಮ್
ಆ ಇದ್ರ ಮೇಲೆ ಸಿದ್ದೇಗೌಡರ ಹತ್ರ ನ್ಯಾಯ ನ್ಯಾಯಬದ್ಧವಾದ ದಾಖಲಾತಿಗಳಿದೆ.
ಹ್ಮ್
ಆ ದಾಖಲಾತಿ ಪ್ರಕಾರ ನಾವು ನಮ್ ಕೆಲ್ಸನ ಮಾಡಿದೀವಿ.
ಸರಿ ಸರಿ
ಅದ್ರಲ್ಲಿ ಯಾವುದೇ ಡೌಟ್ಸ್ ಇಲ್ಲ, ಏನು ಇಲ್ಲ.
ಆಯ್ತು, thank you.
ಸುಮ್ನೆ ಇಲ್ಲೇ ಇರೋರು ಈಗ ನಮ್ಮ ಹೆಸರು ಕೊಟ್ಟು ಕೇಸ್ ಹಾಕ್ಸುದು ಎಲ್ಲ ಮಾಡಿದ್ದಾರೆ. ಈಗ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ, ಅವ್ರ ಮೇಲೆ ಕೇಸ್ ಆಗಿದೆ.
ಹ್ಮ್
ಆ ದಾಖಲಾತಿ ಈಗ ನ್ಯಾಯಾಲಯ ಏನ್ ಕೇಳ್ತದೆ ಹೇಳಿ? ದಾಖಲಾತಿ ಕೇಳುತ್ತೆ.
ದಾಖಲಾತಿಗಳನ್ನೇ ಕೇಳುತ್ತೆ. ಹ್ಮ್
ಈಗ ಅಡ್ವಾನ್ಸ್ ಮಾಡ್ಸಿದ್ದಾರೆ ಕೇಸು, ಮೊನ್ನೆ ಎಲ್ಲ ಅಡ್ವಾನ್ಸ್ ಮಾಡ್ಸ್ಕೊಂಡ್ ಹೋಗಿದ್ದಾರೆ.
ಹ್ಮ್
ಯಾವ ರೀತಿ ಮಾಡಿಸ್ಕೊತಿದ್ದಾರೆ ಅದು ನಿಮ್ಗೆ ಕೂಲಂಕುಷವಾಗಿ ಇದು ಇರ್ಬೇಕಲ್ವಾ ಸರ್? ನ್ಯಾಯ ಮಂಡಳಿ ಈಗ ಕೋರ್ಟ್ ಆದೇಶ ಏನಿರುತ್ತೆ ಅದೆಲ್ಲ ಸಂಪೂರ್ಣ ನಿಮ್ಮ ಹತ್ರ ಮಾಹಿತಿ ಇರ್ಬೇಕಲ್ವಾ?
ಖಂಡಿತ ಖಂಡಿತ, ಹೌದು ಹೌದು.
ಹಾ, ಈಗ ನಾವ್ ಕೇಳೋದು ಕೋರ್ಟ್ ಏನ್ ಕೇಳುತ್ತೆ? ನ್ಯಾಯಸಮ್ಮತವಾದ ದಾಖಲಾತಿ ಯಾರ ಹತ್ರ ಇದೆ?
ಸರಿ ಸರಿ ನಂದೀಶ್ ಅವ್ರೆ, ಆಯ್ತು, thank you. ನನ್ಗೆ ಇಷ್ಟ ಬೇಕಾಗಿದ್ದು, thank you.
ಹೌದು ಸರ್, ಹೌದು sir.
Okay okay okay
ಇದ್ರಲ್ಲಿ ಅದು ಬಿಟ್ರೆ ಇನ್ನೇನು ಅವರು ಅವ್ರು ಹೇಳೋ ತರ ಯಾವುದು ಇಲ್ಲ ಸರ್, ಅಲ್ಲಿ ಏನೂ ಇಲ್ಲ ಸರ್ ಅಲ್ಲಿ.
okay Nandish ಅವ್ರೆ, Thank you. ಆದ್ರೆ ಮೂಲ ಪುರುಷ ಅನ್ನುವಂಥವ್ರು, ಇದು ಈ ಜಮೀನ್ ನಮ್ದು ಅನ್ನುವಂಥವ್ರು, ಸಿದ್ದೇಗೌಡರಿಗೆ ಫೋನ್ ಮಾಡ್ತಾ ಇದ್ದೀನಿ, ಅವ್ರು ತೆಗಿತಾ ಇಲ್ಲ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಸಿದ್ದೇಗೌಡರಿಗೆ ಮೂರು ಬಾರಿ ಕರೆ ಮಾಡಿದ್ದೀನಿ, ರಿಸೀವ್ ಮಾಡ್ತಾ ಇಲ್ಲ. ಆಗೊಂದ್ ವೇಳೆ ಮತ್ತೊಮ್ಮೆ ಅವ್ರು ಏನಾದ್ರು ಕರೆ ಮಾಡಿದ್ರೆ ನಾನು ಕ್ಯಾಮ್ರಾ ಮುಂದೆ ಇಲ್ಲ ಅಂದ್ರೂ ಸಹ ಅದನ್ನ ರೆಕಾರ್ಡ್ ಮಾಡಿ ನಿಮ್ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಇವತ್ತು ಸಂಜೆ ಒಳಗಡೆ. ಈ ಹಿಂದೆ ಚನ್ನಪಟ್ಟಣ ತಾಲೂಕು ಆಡಳಿತ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ನಾನು ಈ ಸುದ್ದಿಯನ್ನ ಮಾಡಿದೆ. ಅದು ಸಾರ್ವಜನಿಕವಾಗಿ ನಡೆದಂತಹ ಪ್ರತಿಭಟನೆ. ಕೇವಲ ಹತ್ತೊಂಬತ್ತು ಜನ ಮಾತ್ರ ಪ್ರತಿಭಟನೆಯನ್ನ ಮಾಡಿರ್ಲಿಲ್ಲ. ಒಂದಷ್ಟು ಜನ ರೈತ ಮುಖಂಡರುಗಳು ಸೇರಿ ಹಿರಿಯ ನಾಯಕಿ ಅನ್ಸೂಯಮ್ಮ ಅವರ ನೇತೃತ್ವದಲ್ಲಿ, ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳು ಪ್ರತಿಭಟನೆ ನಡೆದ. ಆ ಪ್ರತಿಭಟನೆ ಸುದ್ದಿಗೆ ಸಂಬಂಧಪಟ್ಟಂತೆ ಇದೇ ಸಿದ್ದೇಗೌಡರು ನನಗೆ ಕರೆ ಮಾಡಿ ನಿಮ್ಗೆ ಮಾನನಷ್ಟ ಮೊಕದ್ದಮೆಯನ್ನ ಹೂಡ್ತೀನಿ ಅಂತ ಹೇಳಿ ನನಗೆ ಬೆದರಿಕೆಯನ್ನು ಸಹ ಹಾಕಿದ್ರು. ನಾನು ಹೇಳಿದೆ ಅದೊಂದು ಸುದ್ದಿ, ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಮಾಡಿ, ನಾನು ನನ್ನ ಸುದ್ದಿ ನಾನ್ ಮಾಡ್ತೀನಿ ಅಂತ ಹೇಳಿ ಇಟ್ಟೆ. ಅದಾದ ನಂತರ ಇವತ್ತು ನಾನು ಕರೆ ಮಾಡ್ತಾ ಇದ್ದೀನಿ, ಅವ್ರು ಸ್ವೀಕಾರ ಮಾಡ್ತಾ ಇಲ್ಲ. ಸಿದ್ದೇಗೌಡ್ರೆ, ತಮಗೂ ಸಹ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ತಮ್ದು ಏನಾದ್ರು ದಾಖಲೆಗಳಿದ್ರೆ ಏನೇನಾಗಿದೆ ಅಂತ ಹೇಳಿ ಸಹ ತಾವು ಒಂದು ಹೇಳಿಕೆಯನ್ನ ನಮ್ಮ ಸ್ಟುಡಿಯೋದಲ್ಲಿ ಗುರುವಾರದ ನಂತರ ಕೊಡ್ಬೋದು, ರಜೆ ಇರುತ್ತೆ ಅಂತ ಹೇಳ್ತಾ. ಸೊ ಈ ಐದು ಮಂದಿ ಏನ್ ಹೇಳ್ತಾರೆ ಅದೆಲ್ಲ ಸಂಪೂರ್ಣ ನಿಮ್ಮ ಮುಂದೆ ಹೇಳ್ತೀನಿ. ನ್ಯಾಯಪರ ಇರುವಂತವ್ರು, ಇದು ಸರಿಯಾಗಿದೆ ಅನ್ನುವಂಥವ್ರು ಖಂಡಿತವಾಗ್ಲೂ ಬೆಂಬಲಿಸಿ. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸುವಂತದ್ದು ಅಧಿಕಾರಿಗಳ ಮನವೊಲಿಕೆ ಮಾಡಿಸೋಣ ಅಂತೇಳಿ ನಾನು ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈಗ ಸಂಬಂಧಪಟ್ಟಂತೆ ರೈತ ಮುಖಂಡರುಗಳು ಮತ್ತೆ ಜಮೀನು ತಮ್ಮ ಯಾರಿಗ್ ಬೇಕಾಗಿತ್ತೋ ಯಾರಿಗಾಗಿತ್ತೋ ಅವರು ಬಂದಿದ್ದಾರೆ. ಅವರು ಏನ್ ಮಾತಾಡ್ತಾರೆ ಕೇಳೋಣ ಬನ್ನಿ.
ಜಯಲಕ್ಷ್ಮಮ್ಮ ನಮ್ಮ ಯಜಮಾನ್ರು ಅವ್ರ ತಾವಿದ್ರು, ಆ ಬುಡ್ಡೇಗೌಡವ್ರ ತಾವಿದ್ರು. ಅವ್ರ ತಾವು ಅವ್ರಿಗೆ ಎದ್ದಿ ಏನು ನಿಂತ್ಕಂಡು ಮಾಡೋಕ್ ಆಯ್ತಿರ್ಲಿಲ್ಲ. ಅವ್ರ ಸೇವೆ ಮಾಡ್ಕೊಂಡಿದ್ಮೇಲೆ ನಮ್ಮ ತಾಯಿ ಅವರು ಇಬ್ರು ಇದ್ರು. ಅವ್ರ ದೇಶದಿಂದ ನಮ್ಮ ತಾಯಿ ಅವ್ರು ಕೊಟ್ಟು ಮದುವೆ ಮಾಡಿದ್ಮೇಲೆ ಆ ಯಪ್ಪ ನಮ್ಗೆ ಎಂತಿ ಡಿಕ್ಲೇಷನ್ ಕೊಡ್ಸಿದ್ರು. ಸೋನಿಯಾ ಗಾಂಧಿ ಇದ್ರಲ್ಲಿ ಮಾಡಿದಾಗ ಆ ಪೀರಿಯಡಲ್ಲಿ ನಮಗೂ ಡಿಕ್ಲೇಷನ್ ಕೊಡ್ಸಿ, ನಿನ್ಗೇನು ಮೋಸ ಮಾಡಲ್ಲ ಕಣಪ್ಪ, ನಾನು ಸೇವೆ ಮಾಡಿದ್ದಿ, ನಿನ್ಗೂ ಒಂದ್ ದಾರಿ ಮಾಡ್ತೀನಿ ಸುಮ್ಮನಿರಪ್ಪ ಅಂದ್ರು. ಎರಡು ತಾವಲ್ ಕೊಡ್ಸಿದ್ರು, ಒಂದು ಕಾರೆ ಮೇಳೆದೆ, ಒಂದು ಓಣಿ ಹಂಚಂದು, ಒಂದು ಮಿಲ್ ನಿಂದ್ಗಡೆ ಕೋರ್ಟ್ ಹಿಂಭಾಗ ಒಂದು, ಮೂರು ಆ ಯಪ್ಪನೇ ಬರ್ಕೊಟ್ಟಿ ಇದ್ ಮಾಡಿದ್ರು. ಅವ್ರ ತಹಸೀಲ್ದಾರ್ ಬಂದು ಅಳತೆ ಮಾಡಿ ಇಂಜಿನಿಯರ್ ಬಂದು ಕಲ್ಲು ನೆಟ್ಕೊಟ್ಟ ಮೇಲೆ ಕೆಂಪಯ್ಯನ ಮಕ್ಕಳು ಕೃಷ್ಣ, ಬಾಬು, ರಾಜ ನಿನ್ಗೇನ್ ಕೊಡ್ಬೇಕು ಅನ್ನೋದು ಕೊಡ್ದೇನೆ ಒಂದ್ ಯಾರೋ ಬಾಮೆದನ್ ಮಾರ್ಬಿಟ್ಟು ಮನೆ ಕಟ್ಸವ್ರೆ, ನಾನು ಹೋದ್ರೆ ಒಡೂಕೆ ಬಡೂಕೆ ಬರ್ತಾರೆ, ನನ್ಗೆ ಅವತ್ತು ತಂದು ನೆಟ್ಟಿದ್ದಿ ಯಾಕೆ ನೆಟ್ಟಿದ್ದಿ ಅಂತ ಕೇಳೋದ್ಕೆ ಕಿತ್ತಾಕೋಕ್ ಬಂದ. ಕಿತ್ತಾಕೋಕ್ ಬಂದಾಗ ಎಳ್ದಿ ಯಾಕೆ ಕಿತ್ತಾಕ್ತಾ ಇದ್ದಿ ಬಿಡು ಅಂತ ಬೊಕ್ಕಂದಾಗ ನನ್ನ ತಳ್ಬಿಟ್ಟ ಕೆಳಕ್ಕೆ ಗದ್ದೆ ಒಳಕ್ಕೆ. ಗದ್ದೆ ಒಳಕ್ ತಳ್ಬಿಡ್ತೆ ಬಿದ್ದಿ ಉಳ್ಳಾಡೋದೆ. ಆಮೇಲೆ ಯಾರೋ ಬಂದು ಪಕ್ಕದಲ್ಲಿ ಎತ್ತಿದ್ರು. ಎತ್ತದ್ಮೇಲೆ ಇಷ್ಟೆಲ್ಲ ನೀನ್ ಕೊಡ್ಬೇಕು ಅನ್ನೋದೇನು, ಹತ್ತು ಮಕ್ಳು ಮಾಡಿದ್ದಿ, ಹತ್ತು ಮಕ್ಳಿಗೂ ನೀನ್ ಕೊಡ್ತೀನಿ ಅಂತ ಹೇಳಿದ್ದೇನೆ, ನಿಮ್ಮ ಅಪ್ಪಂದೇ ಇದು ಅಂದ. ಆಮೇಲೆ ಎಲೆ ಕೆರಿಯೋನ್ ಬಂದು ನಂದು ಗದ್ದೆ ನೀನ್ ಯಾರು ಕೇಳುಕೆ ಅಂದ. ನಿನ್ ರಿಕಾರ್ಡ್ ತರೋಗು, ನಾನು ಅವ್ನ್ ಗುಡ್ಡಗೊಂಡಿಗೆ ಹುಟ್ಟಿವ್ನಲ್ಲ, ನಂದು ಇದು ಗದ್ದೆ ಅಂತ ಅವ್ನ್ ತಳ್ದೆ ನಾನು. ಆಮೇಲೆ ನನ್ ತಳ್ಬಿಟ್ಟು ಅವನು ಮಧ್ಯಕ್ ಬಂದ. ಮಧ್ಯಕ್ ಬತ್ಲೆ ಅವ್ರ ಕಲ್ಕಂಬ ನೆಡುವಾಗ ಅದ್ರೊಳಗ್ ಗುಂಡಿ ಕುಂತ್ಕಂಡೆ, ನೆಡು ನನ್ನೇ ಒಳಕಿ ಅಂತ ಅನ್ಬಿಟ್ಟು. ಆಮೇಲೆ ಬಂದು ಅವಳು ಲಕ್ಷ್ಮಿ, ಬಾಬು, ಚೆನ್ನಗೌಡ, ಎಂಟು ನಿಮ್ಮ ಅಪ್ಪಂದ ಏನಿದದು ಅಂದ. ನಾನು ಮೊದ್ಲು ಹುಟ್ಟಿರೋದು, ನಿಮ್ಮವ್ವ ಆಮೇಲೆ ಕಡೆ ಮೇಲೆ ಬಂದ್ಲು ಅಂತ ಕೇಳ್ದೆ. ಈಗ ನಮ್ಗೆ ಅದ ಗದ್ದೆ ನಮ್ಮಂತಿ ನಮ್ಗೆ ಮಾಡ್ಕೊಡ್ಬೇಕು. ಕೋರ್ಟಲ್ಲಿ ಕೇಸ್ ನಡೆಯುವಾಗ ನಮಗ್ ಬಂದಿದ್ದ ದುಂಡವರ್ತಿಲಿ ಅವ್ರು ಬೇಕಾದಷ್ಟು ನಮ್ಗೆ ಮಾನ್ಯತೆ ಮಾಡಿ ಒಲೆಯರು ಪಲೆಯರು ಅಂತೆಲ್ಲ ಹೀನಾಮಾನವಾಗಿ ಹೋದ್ರು.
ನಾನು ಮಂಗಳವಾರಪೇಟೆ ಶಿವರತ್ನಮ್ಮ. ನಮ್ಮ ಮಾವರು ಮಾದೇಗೌಡ ಅನ್ನೋರು ಮಾಡ್ತಾ ಇದ್ರು ಅಲ್ಲಿ ಗದ್ದೆಯ ಅರವತ್ತೇಳು ಅರವತ್ತೇಳನೇ ಇಸ್ವಿಲ್ ಮಾಡಿಸ್ತಾ ಮಾಡ್ತಾ ಇದ್ರು. ಅಲ್ಲಿ ಮಾಡ್ತಿದಾಗ ಇವ್ರು ನಾ ಅವಾಗ ನಮ್ಮ ಮಾವರು ತೀರೋದ್ರು. ಆಮ್ಯಾಕ್ ನಮ್ಮ ಮನೆಯವ್ರು ಮಾಡ್ತಿದ್ರು ಕಿಟ್ಟಿ ಅಂತ. ನಾವು ಅವರಂತೆ ಆಗದೆ ನಮ್ಮಂತೆ ಆಯ್ತು. ಅವಾಗ ಆ ಇಂದಿರಾಗಾಂಧಿ ಸರ್ಕಾರದಲ್ಲಿ ನಮ್ಮಂತೆ ಆಯ್ತು. ಇವ್ರಿಗೆ ರೈತರಿಗೆ ಗೊತ್ತಾಗದೆ ಹೋಯ್ತು, ಎಲ್ಲೋ ಕೇಸ್ ಹಾಕ್ಬೇಕು ಏನು ಅನ್ನೋದು. ಹೈಕೋರ್ಟ್ ಹೋಗಿ ಕೇಸ್ ಹಾಕಿದ್ರು. ಇವ್ರು ನಾಲ್ಕೈದು ಜನ ಇದ್ರಲ್ಲ, ಅವ್ರ ಕೈಗೆ ಸಂಧೆ ಆಯ್ತು ದುಡ್ಡು ಕೊಟ್ಬಿಡುದು, ಅವ್ರು ನೋಡ್ಕೋತಾರೆ ಎಲ್ಲ ಬಿಡು ಆಯ್ತು ಆಯ್ತು ಅನ್ಕೊ ಬರೋರು. ಗೊತ್ತಾಗ್ಲಿಲ್ಲ ಅವ್ರಿಗೇನಿವೆ. ತಿರ್ಗಾ ಏನ್ ಮಾಡಿದ್ರು, ಇದ್ಯಾಕೆ ಆಗ್ಲಿಲ್ವಲ್ಲ ಅಂತ ಅನ್ಬಿಟ್ಟು ನಾವೇನು ಅದು ತಲೆ ಕೆಡಿಸ್ಕೊಳ್ಳಿಲ್ಲ. ಉಳಿವನ್ಗೆ ಭೂಮಿ ಅಂತ ಬಂದಿತ್ತಲ್ಲ, ನಮ್ಗೆ ಅಲ್ವೇ ಆಗೋದು ಬಿಡು ಅನ್ಬಿಟ್ಟು ನಾವ್ ಸುಮ್ಗಿದ್ದು. ಅಲ್ಲಿ ಗದ್ದೆಲೆ ನಾವೇ ಬೆಳವೆ ಮಾಡ್ತಿದ್ದರು.
ಇವಾಗ ಈಗ ಬಂದು ನಮ್ಮ ಯಜಮಾನ್ರು ಸತ್ತೋದ್ಮೇಲೆ ಗದ್ದೆ ಉಳಿಸ್ತಾ ಇದೋ, ಏ ಎಂತ ಗದ್ದೆ ಉಳಿಸ್ತಾ ಇದಿ ಅಂತ ಅಂದ್ರು. ಯಾಕೆ ನನ್ ಗಂಡ ಹೆಸ್ರೆಲ್ಲ ನನ್ ಗಂಡ ಮಾಡ್ತಿದ್ರು, ನಾನ್ ಮಾಡ್ತಾ ಮಾಡ್ತಾವಿ ಅಂತ ನಾನಂದೆ. ಎಲ್ಲಿ ನಿನ್ ಗಂಡ ಮಾಡ್ತಾ, ನನ್ ಮಗ ಬಂದ. ಹಂಗಾರ ಅಪ್ಪನ್ ಮಗನಾಗ ಉಡ್ಲಿಲ್ವೇ ನಾನು, ಹೆಂಗ್ ಬಿಡ್ಸಿ ನೀನು? ಏ ನಿನ್ನ ಹತ್ರ ದಾಖಲೆ ಏನಿದದ ತರಗೋ ಹೋಗಿ, ನಿನ್ನ ಹತ್ರ ದಾಖಲೆ ಏನು ಇಲ್ವಲ್ಲ ಅಂದ್ಮೇಲೆ ನಾವ್ ತಿರ್ಗಾ ಹೋಗಿ ಕೋರ್ಟಲ್ಲಿ ಅವೆಲ್ಲ ತೆಗ್ದಿ ಇದು ತಾಲೂಕ್ ಆಫೀಸಲ್ಲಿ ಕೇಸ್ ಹಾಕ್ತು. ಈ ಕೇಸ್ ಹಾಕಿದ್ಮೇಲೆ ಏನು ಇದ್ ಮೀರ್ ಮಾಡಿರ್ಲಿಲ್ಲ. ನಾವು ಮಾಮ ಮಾಮೂಲಿ ಮಾಡ್ತಾ ಇದ್ದೋ, ತೆಂಗಿನ ಸೊಸಿ ನೋಡಿರ್ತೋ, ಭತ್ತನೂ ಹಾಕ್ತೋ. ಇವಾಗ ಭತ್ತದ ಬೆಳೆ ಅದೇ, ಭತ್ತದ ಬೆಳೆನೆ ಬಂದು ಟ್ಯಾಕ್ಟ್ರಲ್ಲಿ ಉಳಿಸಿ ಏಕಕ್ ಮುಳ್ತಂತಿ ನೆಡ್ಸಿ ಅವಕ್ಕ ಇವು ತೆಂಗಿನ ಸೊಸಿ ಎಲ್ಲ ಕಿತ್ತಾಕವ್ರೆ. ಬಾಬು ಎಂಟು ಚೆನ್ನೇಗೌಡ ಅವ್ನ್ ನಂದೀಸ, ಅವನು ನಂದೀಸ ಅಂದ, ನಾ ತಗೊಂಡಿದ್ದೀನಿ ನಿನ್ನ ನಿನ್ನ ಹೆಸರಲ್ಲಿ ಏನಿದ್ದದು, ನೀನ್ ಏನಕ್ ಬಂದಿದ್ದಿ ಬ್ಯಾರೆ ಊರನು ಅಂದದ್ಕೆ ನಾ ತಗೊಂಡಿದ್ದೀನಿ ಸಿದ್ದೇಗೌಡನ ಹತ್ರ ಅಂದ. ಸಿದ್ದೇಗೌಡನ ಹತ್ರ ತಗೊಂಡಿದ್ರೆ ನೀ ತಗೋಬಾಪ, ಅದೇನಿದ್ದದು ಪತ್ರವ, ನೀನ್ ಮೊದ್ಲು ತರಗಮ್ಮ ಪತ್ರವ ಅಂದ್ರೆ ನಿನ್ನ ಹತ್ರಕ್ ನಾನ್ ಯಾಕೆ ತರ್ಬೇಕು, ಕೋರ್ಟಲ್ಲಿ ನಡೀತದೆ, ಕೋರ್ಟ್ನಂತೆ ಆಯ್ತದೆ, ಕೋರ್ಟಲ್ಲಿ ಏನ್ ತೀರ್ಮಾನ ಆಯ್ತದೆ ಅದ್ರಂತೆ ನಾವು ನಡ್ಕೊಂಡು ಹೋಯ್ತೀವಿ ಅಂತ ನಾವ್ ಹೇಳೋದು.
ಗದ್ದೆ ತಕ್ಬೋದು, ಗದ್ದೆ ಮಾಡ್ಕೊತಾ ಇದ್ದೋ. ಆಗ ಫೀಲ್ಡಲ್ಲಿ ನಮ್ಗೆ ಇಂದಿರಾಗಾಂಧಿ ಕಡೆಯಿಂದ ನಮ್ಗಾಗಿತ್ತು. ಆಗಿದ್ದ ಈಗ ಏನು ವ್ಯವಸಾಯ ಮಾಡ್ತಾ ಇದ್ದೀವಲ್ಲ, ಏನು ಇಲ್ಲ ಅಂದ್ಬಿಟ್ಟು ಕೋರ್ಟು ಕಚೇರಿ ಗೊತ್ತಾಯ್ತಾ ಇರ್ಲಿಲ್ಲ ನಮ್ಮ ಯಜಮಾನ್ರಿಗೆ. ಆಗ ಹೋಗ್ಲಿಲ್ಲ. ಹೋಗ್ದೇ ಇರೋದಕ್ಕೆ ಈಗ ಬಂದು ನಮ್ಗೆ ತಕರಾರು ಮಾಡ್ತಾವ್ರೆ, ನಮ್ದು ಗದ್ದೆ ಬಿಡಿ ಯಾಕೆ ಮಾಡಿರಿ ಅಂತ. ಅವನು ಇವನು ಅವನ ಹೆಸರೇನಪ್ಪ ನಂಜೀಸ ನಮ್ಗೆ ಕೊಲೆ ಕೊಡ್ತಾವನೆ, ಹಾ ಹೊಡಿತೀನಿ ಬಡಿತೀನಿ ಗದ್ದೆ ತಕೊರ್ಬೇಡ ದಾಖಲೆ ತಕ ಬನ್ನಿ ಅಂತ.
ನಾವು ಚಿಕ್ಕಮಗಳೂರು ಪುಟ್ಟಸ್ವಾಮಿ ಅಂತ, ಚಿಕ್ಕಮಗಳೂರು ಪುಟ್ಟಸ್ವಾಮಿ ಅಂತ ಬಸವಯ್ಯನ ಮಗ. ಬಸವೇಗೌಡರು ಬಸವಯ್ಯನವರು ಜಮೀನು ಮಾಡ್ತಾಯಿದ್ರು. ಜಮೀನು ಮಾಡ್ತಾಯಿದ್ರೆ ಅವರು ತೀರೋದ ನಂತರ ನಾವು ಉಳುಮೆ ಮಾಡೋಕ್ಕೆ ನಾವು ಹೋಯ್ತಾ ಇದ್ದೋ, ನಾವು ಹೋಗಿ ಮಾಡ್ತಾ ಇದ್ದೋ. ನಾವು ಮಾಡ್ತಾ ಇದ್ದಾದ್ಮೇಲೆ ಇದು ಟೆನೆಂಟ್ ಇಂದಿರಾಗಾಂಧಿ ಪೀರಿಯಲ್ಲಿ ಟೆನೆಂಟ್ ಆದಾಗ ಉಳುವನೆ ಭೂಮಿ ಅಂದಕ್ಕೆ ನಮ್ಮ ಹೆಸರು ಇದಾಗೋದಿಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ದೋ. ಒಂದು ಐದಾರು ಜನ ಹೋಗಿ ಕೇಸ್ ಆಡಿಕೆ ಅಂತ ಬೆಂಗಳೂರಿಗೆ ಹೋಗೋರು, ಬರೋರು, ಮಾಡೋರು, ನಮ್ಮಂತೆ ಆಗೋದಲ್ಲ ಅಂತ ನಾವು ಸುಮ್ಗಾಗ್ಬಿಟ್ಟು. ನಾವು ಸುಮ್ಗಾದ್ಮೇಲೆ ಈ ಥರ ದೌರ್ಜನ್ಯ ಮಾಡಿ ಈಗ ಐದಾರು ಐದಾರು ವರ್ಷಕ್ಕಾಗಿಂದ ನಮ್ಮ ಮೇಲೆ ಕಿರಿಕ್ ಮಾಡಿ ಇದು ಮಾಡ್ತಾವ್ರೆ. ಕೋರ್ಟಲ್ಲಿ ಕೇಸ್ ಹಾಕಿವಿ. ಕೇಸ್ ಏನಾಯ್ತದೆ ಅಂದ್ಬಿಟ್ಟು ಆ ನಂದೀಶನೂ ಮುಳ್ತಂತಿ ಆಗ್ತಾ ಇದ್ದಾಗ ಬಂದು ರಾಡ್ ತಗೊಂಡು ಹೊಡಿತೀನಿ ಅಂತ ಅನ್ಕೊಂಡು ಬಂದ. ಎಲ್ಲ ಗಲಾಟೆ ಮಾಡಿ ತಳ್ಳಿ ನೂಕಿ ಇದು ಮಾಡಿದ್ರು ನಮ್ಮನ್ನೆಲ್ಲನೂ. ನಾವು ಮುಳ್ತಂತಿ ಹಾಕಿಸ್ಕೊಡ್ದೇನೆ ಇದ್ದು ಏನು ಮಾಡಿದ್ರು ಬಿಡ್ಲಿಲ್ಲ, ಎದುರ್ಕೊಂಡು ಬಂದ್ಬಿಟ್ಟು ಸ್ವಾಮಿ. ಕಂಪ್ಲೇಂಟ್ ಎಲ್ಲ ಆಗದೆ ಅಧಿಕಾರಿಗಳೆಲ್ಲ ನೋ ಮಾಡ್ತೀವಿ ನೋಡುವ ಇದು ಮಾಡುವ ಅಂತ ಮಾತಾಡ್ತಾವ್ರೆ ಅಷ್ಟೆ.
ನಮಗೆ ಎಲ್ ಆರ್ ಎಫ್ ಅಲ್ಲಿ ಆಗಿರುವಂಥದ್ದು ಒಂದು ಪೇಪರು. ಅದಾದಮೇಲೆ ನಮಗೆ ನಮಗೆ ಮತ್ತೆ ಸಕುಬಾಯಿ ಅವ್ರಿಗೆ ಕೇಸ್ ನಡೀತಾ ಇರುವಂಥದ್ದು ಒಂದು ದಾಖಲಾತಿ. ಅರವತ್ತೇಳರದ ಒಂದು ಸ್ಕೆಚ್ ಇದು. ತಾಲೂಕ್ ಆಫೀಸ್ ಮುಂದೆ ಕೊಟ್ಟಾಗ ಬೆಳೆ ನಾಶ ಮಾಡಿರುವಂಥದ್ದು ಆರ್ I V A tahsildar ಕೊಟ್ಟಿರುವಂಥ ಒಂದು ದಾಖಲಾತಿ. ಎರಡ್ ಸಾವಿರದ ಏಳರಲ್ಲಿ ರೈತರಿಗೆ ಜಮೀನಲ್ಲಿ ಅವರೇ ಅಂದ್ಬಿಟ್ಟು ಒಂದು ಆರ್ I V ಎಗಳು ಮಾಡಿರುವಂಥದ್ದು.
ಇದು ಐವತ್ತೆರಡು ಐವತ್ಮೂರು sketch. M S ಸಿದ್ದೇಗೌಡರು manager, B N Sakkubai Ramabai, ಹದಿನೇಳು ಎಕರೆ ಇಪ್ಪತ್ನಾಲ್ಕು.
ಮತ್ತೊಮ್ಮೆ ಮತ್ತೊಂದು ಸುದ್ದಿಯ ನಂತರ ತಮ್ಮ ಮುಂದೆ. ನಮಸ್ಕಾರ.